ರೈತರೇ, ನೀವು ಸಹ ಮೆಕ್ಕೆಜೋಳ ಬೆಳೆಯನ್ನು ಬೆಳೆದಿದ್ದೀರಾ? ನಿಮ್ಮ ಬೆಳೆಯಲ್ಲಿ ಸಹ ವಿನಾಶಕಾರಿಯಾದ ಕೀಟವು ಎಂದರೆ ಸೈನಿಕ ಹುಳುವಿನ ಬಾಧೆ ಹೆಚ್ಚಾಗಿದೆಯಾ? ಹಾಗಿದ್ದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೇ ವೀಕ್ಷಿಸಿ. ಮೊದಲನೇದಾಗಿ ಹಾನಿಯ ಲಕ್ಷಣವನ್ನು ನೋಡೋದಾದರೆ, ಈ ಕೀಟವು ಎಲೆಗಳನ್ನು ತಿಂದು ಸಣ್ಣ ಸಣ್ಣ ರಂಧ್ರವಾಗುವಂತೆ ಸೃಷ್ಟಿಸುತ್ತವೆ. ಹಾನಿಗೊಳಗಾದ ಮಧ್ಯದ ಎಲೆ ಒಳಗೆ ನೋಡಿದರೆ ಹುಳ ಮತ್ತು ಮರದ ಪುಡಿ ತರಹದ ಮಲವನ್ನು ಸಹ ನಾವು ಕಾಣಬಹುದು. ಈ ವಿನಾಶಕಾರಿಯಾದ ಕೀಟವು ಎಲೆಗಳಲ್ಲದೆ ಕಾಂಡ ಮತ್ತು ತೆನೆಗಳ ಮೇಲೆ ಸಹ ದಾಳಿಯನ್ನು ಮಾಡುತ್ತದೆ. ಇದನ್ನು ನಾವು ಸರಿಯಾದ ಸಮಯದಲ್ಲಿ ಸಮಗ್ರ ನಿರ್ವಹಣೆಯಿಂದ ತಡೆಗಟ್ಟದಿದ್ದರೆ ಬೆಳೆಯಲ್ಲಿ ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ನಷ್ಟ ಅನುಭವಿಸುವಂತೆ ಮಾಡುತ್ತದೆ. ಈ ಕೀಟವನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅಂತ ನೋಡೋದಾದರೆ, ಹಾನಿಗೊಳಗಾದ ಭಾಗವನ್ನು ಕೂಡಲೇ ತೆಗೆದುಹಾಕಬೇಕು. ತದನಂತರ Multiplex Fallout Trap ಇದನ್ನು ಪ್ರತಿ ಎಕರೆಗೆ ಹನ್ನೆರಡರಂತೆ ಬಿತ್ತನೆಯಾದ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೆ ಇನ್ಸ್ಟಾಲ್ ಮಾಡಬೇಕು. ರಾಸಾಯನಿಕವಾಗಿ ಹೇಗೆ ನಾವು ಹತೋಟಿಗೆ ತರಬೇಕು ಅಂತ ನೋಡೋದಾದರೆ, ಪ್ರೋಕ್ಲೈಮ್ ಇದನ್ನು ಪ್ರತಿ ಲೀಟರ್ ನೀರಿಗೆ ಝೀರೋ ಪಾಯಿಂಟ್ ಫೈವ್ ಗ್ರಾಮ್ನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ನೋಡಿದ್ರಲ್ಲ ರೈತರೆ, ಇಂಥ ವಿನಾಶಕಾರಿಯಾದ ಕೀಟವನ್ನು ನಾವು ಹೇಗೆ ಹತೋಟಿಗೆ ತರಬೇಕು ಅಂತ ಈ ವಿಡಿಯೋದಲ್ಲಿ ನೋಡಿದ್ವಿ. ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ಸು ನಮ್ಮ AGRIPLEX INDIA ವೆಬ್ಸೈಟಲ್ಲಿ ದೊರಕುತ್ತದೆ. ಈ ಕೂಡಲೇ ಸಂಪರ್ಕಿಸಿ ಅಥವಾ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೂ ಸಹ ನೀವು ಕರೆ ಮಾಡಿಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿಕೊಡಿ. ನಮಸ್ತೆ.